ಹ್ಞೂ
ಹಾಯ್ ಫ್ರೆಂಡ್ಸ್, ನಾ Somu Kempatti singer ಅಂತ್ರಿ. ಇವ್ರು ನಮ್ಮ ಅಣ್ಣ maruti bekkeri, ನಮ್ಮ ಕ್ಯಾಮ್ರಾಮನ್ ಪಿ ಕೆ ಫೋಟೋಗ್ರಫಿ ಅಂತ್ರಿ. ಇವತ್ತೊಂದು ಲವ್ ಫೀಲಿಂಗ್ ಸಾಂಗ್ ಮಾಡಕ್ಕೆ ಬಂದಿದ್ರಿ. ಯಾವ್ದಂದ್ರೆ ಬೆಳಗಾವಿದ ಹೊಣಗಾರಿ ನರೋಟಿ ಹೈಟೆಕ್ ನರ್ಸರ್ ಅಂತ್ರಿ, ಅಲ್ಲಿ ಮಾಡಕ್ಕೆ ಬಂದಿವ್ರಿ. ಆ ಸಾಂಗ್ ಯಾವ್ದಪ್ಪ ಅಂದ್ರೆ ಎಲ್ಲೆದಿಯ ಹೆಂಗದಿಯ ಬಾಜು ಊರಣ ನನಗಿನಿಯ ಅಂತ ಸಾಂಗ್ ರೀ. ಶೂಟ್ ಆಗಿತ್ರಿ, ಇನ್ನೊಂದು ಅರ್ಧ ಆಗಿದ್ರಿ, ಗಿಚ್ಚಿಗ್ಲಟ್ಟು ಮಾಡಿಬಿಡ್ತೀವ್ರಿ ಅಂತ ಮಾತಾಡ್ತಾರೆ ನೋಡ್ರಿ.
ಹಾಂ ಮಾಡ್ರಿ.
ಚಲೋ ಇದೆ.
ಫಸ್ಟ್ ನಾನು
ಹಾ, ಇಲ್ಲ, ಫಸ್ಟ್ ಇದು ಕಾಲ ಅಂದ್ರೆ ಖರೆ ಬೀಟ್ ಹೊಂದಂಗಿಲ್ಲ ಇಲ್ಲ ನೋಡ. ಹೋಗೋಣ ಬಾ ಬಾರಿ ಅಂತ ನಾ ಅಂತಿಲ್ಲ, ಅವಾಗ ನಾ ಡೈರೆಕ್ಟ್ ಡಾನ್ಸ್ ಮಾಡೋದಿಲ್ಲ ನೋಡು. ಧಡಕ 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 ಧಡಕ. ಹಾ,
ಕುಣಿತಾಳ ಕಾಲ ನೆಲಕ್ಕ ಹತ್ತದಂಗ ಕುಣಿತಾಳ.
ದಿಲ್ ಧಡಕ ಧಡಕ ಆಗ್ತಪ್ಪ ಅಂತ. ಹಾ, ದಿಲ್ ಧಡಕ ಧಡಕ ಸ್ಟೆಪ್ ಏನದ? ಧಡಕ ಧಡಕ ದಿಲ್ ಧಡಕ ಧಡಕ ಅಂತೂ ನಂಗೆ ಅಂದ್ರೆ ನೀ ಮಾಡ್ಬೇಕದನ್ನ. ನಾ ನಾ- ಇಲ್ಲ ನೋಡು. ಹಾ, ನಾ ಇಬ್ರು ಮಾಡೋದು ಈ ಸ್ಟೆಪ್. ಧಡಕ ಧಡಕ ದಿಲ್ ಧಡಕ ಧಡಕ
ಏನ್ ಕ್ಯಾಮ್ರಾ ಕ್ಲಿಯರಿಟಿ ಐತ್ರಿ ನಿಮ್ದ.
ಹಿಂದೈತೆ ಅದು ಅಂತೂ ನಂಗೆ ಇಲ್ಲಿ ಅಂತಿದ್ದಿಲ್ಲ. ಅವನ ಏನ್ ಮಾಡ್ತೇನೆ ಮಾಡ್ತೇನೆ. ಆಮೇಲೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಇದು ನೋಡ. ಫಸ್ಟ್ ಸಾಂಗ್ ಸಾಂಗ್
ಹ್ಞೂ ಮಾಡ್ರಲ್ಲ ಏನಾರ.
ಹೇಳ್ರಿ ಅಕ್ಕ.
ಅಣ್ಣ, ಸಾಂಗ್ ಬಂತು.
ಏ ಗಾಣೆ
ಏ ಇಲ್ಲ
ವರ್ಷ ಬೇಕಾದ್ರೆ
ಇಲ್ಲ ನೋಡ, ನಾ ಫಸ್ಟ್ ಹಂಗೆ
ಇಲ್ಲಿ ಕಡೆ ಹತ್ತದನ ಬರುದಿಲ್ಲ ಅಂತ ಹೇಳಿ.
ಹಾ ಹಾ, ಓ, ಫಸ್ಟ್ ಸ್ಟೆಪ್ ಧಡಕ್ ಧಡಕ್, ಮತ್ತೊಂದ್ಸಲ.
ನಿನಗಾಗಿ ಅಪ್ಪು ನಾನು ಬೇಡಿದ ಕೊಡಸುತ್ತೇನ, ಮತ ಕೊಟ್ಟ ಹೆಂಗ ಮರತಿ ನನ್ನ ಗೆಳತಿ, ಮರಿದಿಲ್ಲದ ಹೇಳಿದಿ ಮುತ್ತಿನಟ್ಟಿ, ನನ್ನ ಮನಸ್ಸ ನಿನ್ನ
ಇಲ್ಲ, ಈ ಕಾಲ್ ಹತ್ತಿಲ್ಲ ಅಂದ್ರೆ ಈ ಕಾಲ್ ಮಾಡೋದು.
ಈ ಕಡೆ ಹಿಂಗ್ ಹಿಡಿದು
ಸುಮಾರು ಸಲ ಕೇಳೇನ ಅದನ್ನ, ರಗಡ್ ಸಲ ಕೇಳೇನ. ಫಸ್ಟ್ ಟ್ರೆಂಡ್ ಬಿದ್ದಿದ್ದ ಅವಾಗದ.
ಟ್ರೆಂಡಿಂಗ್ ಭಾಳ ಟ್ರೆಂಡಿಂಗ್ನಾಗ ಹೋಗ್ತದೆ. ಎರಡು ಎರಡು ವಿಡಿಯೋ ಮಾಡಿ ಬಿಟ್ರೆ ಒಂದು ಒನ್ ಮಿಲಿಯನ್ ಅಥವಾ ಒಂದು ಟೂ ಮಿಲಿಯನ್ ಹೋದ್ರೆ ಅದ ಹಾಡಿಗೆ. ಭಾಳ ಮಂದಿ ಮಾಡಿದಾರೆ ಎಲ್ಲ, ಮಿಲಿಯನ್ ಫಾಲೋವರ್ಸ್ ಇದ್ದಾರು ಮಾಡಿದಾರೆ.
ನೀನು ಮಾಡಿದೇನ ಅದನ್ನ?
ಏನೋ ಬ್ಯಾಗ್ ಹಿಂಗೆ ಬರೋದು.
ಐಫೋನ್ ಅನ್ನ.
ಐಫೋನ್ ಯೂಸ್ ಮಾಡಂಗ
ಅದಕ್ಕೆ ಹೇಳ್ದೆ ನಿಂಗೆ
ಕೇವಲ ಯಾವ್ದದು?
ಸುದೀಪ್ ಚಲೋ ಅದ.
ಒನ್ ಪ್ಲಸ್
ಸುದೀಪ್ ಅಣ್ಣ ಹೆಸರು ಸ್ವಪದ ಬಳಕದ.
ಒನ್ ಟೆನ್ ಯಾವ್ದು?
ನಾವು ಲಾಗ್ ಮಾಡತ್ತೀವಿ.
ಲೈವ್.
ಇಲ್ಲ ಇಲ್ಲ, ಲಾಗ್ ಸುಮ್ಮ ಹಂಗೆ ವಿಡಿಯೋ ಮಾಡ್ಕೊಂಬನ್ರಿ.
ಹ್ಮ್
ನರ್ಸರಿ ಎಲ್ಲ
ಲೈವ್.
ಲೈವ್ ಎಲ್ಲಿ ಹೋಗ್ತೀರಿ?
ಸಣ್ಣ ಮಾಡ್ಕೋರಿ, ಆ ಸಣ್ಣ ಮಾಡ್ಕೋರಿ, ಅಟ್ ಉದ್ದ.
ಹಾಂ, ಮತ್ತು ಇದು ಮುರಿತೈತೇನ್ರಿ ಇದು?
ಹಂಗಲ್ರಿ, ಸ್ವಲ್ಪ ಸಣ್ಣ ಮಾಡ್ಕೋರಿ, ಚಲೋ ಆಗ್ತೈತಿ ಹಿಡಿಯಾಕ.
ಹಾಂ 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 ಹಿಂಗೇನ್ರಿ.
ನಾನು ಒಮ್ಮೆ ಬ್ಯಾಗಲ್ಲಿ ಇಡ್ತೇನೆ ನೋಡಿ ನಿನ್ನ ಗೆಟಪ್ ಚೇಂಜ್ ಆತ.
ಅಕ್ಕ ಎಲ್ಲಿ ಹೋದ ಅಕ್ಕ?
ಅಕ್ಕ ಎಲ್ಲಿ ಹೋಗ್ಯಾಳು?
ನಮ್ಮ ಅಕ್ಕ ಎಲ್ಲಿ ಹೋದ? ತೋಟದಾಗ ಕಳ್ಕೊಂಡ್ಲೆ ನೋಡಕ್ಕ.
ಗಪ್ನಿ ಹಂಗಂದ್ರೆ ಗಪ್ನಿ.
ಹಾಯ್, ಏ ಯಾವ ಸಾಂಗ್ ಮಾಡತ್ತಿ?
ಇಲ್ಲೂ ಐತ್ ನೋಡಕ್ಕ.
ಒಂದು ಸ್ವಲ್ಪ ಹಾಡು.
ಯಾವ ಮಾಡ್ರ ನಮ್ಮ
ಬಿಡ, ಒಂದ್ ಒಂದ್
ಏ ಬೇಡ,
ಅಣ್ಣ ಕೇಳ.
ತುಣಕ್ ಬಿಡ,
ನಮ್ ಕ್ಯಾ
ಬಿಡ್ಬೇಕಾಯ ಬಿಡಿ, ಒಂದು ತುಣುಕ್ ಬಿಡ್
ಒಂದ್ ತುಣಕ್ ಬಿಡ,
ನಮ್ ಕ್ಯಾಮ್ರಾಮನ್ ಕೇಳ್ರಿ, ಅವರ ಶೂಟ್ ಮಾಡ್ತಿರ್ತಾರ.
ನೀ ಅದನ್ನ. ಗಪ್ ಗಪ್ ಈ ಕಡೆ ಬರ್ತೀನಿ ಗಪ್, ಈ ಕಡೆ ಬರ್ತೀನಿ ಗಪ್ ನಾ. ಹ್ಞೂ
ಒಂದ್
ಕೇಳ್ರಿ ಹೇಳ್ರಿ.
ಹಾಂ, ನೀ ನೀ ಹಾಂ ಯಾವ ಸಾಂಗ್?
ಏ ಒಂದ್ ತುಣಕ್ ಬಿಡ,
ಏ ಹೇಳು ಹೇಳು, ಅದನ್ನ ಮುಂದೆ
ನಾನೇ ಶೂಟ್ ಬಿಡ,
ಬಿಡ,
ಹಾಕ್ಬೇಕಾಗ್ತೈತಿ ಅಲ್ಲಿ.
ಅಲ್ಲಿ ಶೂಟ್ ಮಾಡ್ತಾನೆ ನೋಡಿ.
ಹಾಂ, ಇಲ್ಲ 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 ಇಲ್ಲ, ಈಗ ಹಾಡು ಹೇಳ ನೀ.
ಇರತ್ ಬಿಡ, ಒಂದ್ ತುಣಕ್ ಬಿಡ.
ಬೇಡ ಜೈ.
ಏ ಹೆಂಗಿತ್ತು ಅದನ್ನ ಹೇಳಿ ಹಾಡಲ್ಲ.
ಆಸ್ತಾನ.
ಬಿಡೋ ಮರ, ಇವೇ ಇವ್ ಲಾಗತ್ತು ಮತ್ತೆ.
ನಾ ಯಾವ ಏ ಅಕ್ಕ ಹಾಡ ಕೇಳ್ಬೇಕು, ಆಕೆ ಹಾಡ ಕೇಳ್ಬೇಕು.
ಯಾರ್ದು ಮುಕ್ತದಾಗ ಸಮಾಧಾನ ಇಲ್ಲ.
ಯಾಕ ಏ ಹುಲಿ,
ನಿನ್ ಕ್ಯಾಮ್ರಾ ಇದ್ರೆ ಮಾಡ್ತೀನಿ.
ಏ ಭಯ್ಯ,
ಇವ್ ಕಾಯಿ ಹಣ್ಣಾಗಿ ಬಿದ್ದಾವ.
ಈ ಬಾಲಿ ಪೀಕೆ, ಏ ಪೀಕೆ.
ಅಕ್ಕಗಳು ಕರ್ರಿ.
ಹಾಯ್ ಫ್ರೆಂಡ್ಸ್, ಖಜೂರ ಮತ್ತು ಬೇಡ. ಇಲ್ಲಿ ಸಾಂಗ್ ಶೂಟಿಂಗ್ ಮಾಡಕ್ಕೆ ಬಂದೇವ್ರಿ ಬೆಳಗಾವ್ ಹೊಣಗಾಕ. ಮುಕ್ತಿ ಮಠದಿಂದ ಮುಂದಕ್ಕೂ ಬಂದ್ರೆ ಗಾರ್ಡನ್ ಐತೆ ನರ್ಸರಿ. ಅದೇನೋ ಅಂದಿದ್ರು ಅಣ್ಣಗಳು, ಹೇಳ್ತೇನೆ ಅದನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಹೇಳ್ತೇನೆ.
ಎಲ್ಲದಿಯ ಹೆಂಗದಿಯ ಬಾಜೂರ ನನ್ನ ಕಿವಿಯ ಹೇಳವಾತ ಗೆಳತಿ ನಂಗ ನಿನ್ನ ಧ್ವನಿಯ. ನೀ ದೂರ ನಾ ದೂರ ಮರಗುದಾತ ಮರ ಮರ ಅಂತಾರು ಯಪ್ಪ ನನ್ನ ಅನಿವಾರ. ಅರವಾಣಿ ಹಿಡಿಲಿಲ್ಲ ಚೂರ ಮಾಡಿದಿ ನನ್ನ ಸುಮಾರ. ಕೈ ಮುಗಿದ ನಿನ್ನ ಕೇಳಿದರ ಅಗಲಿ ಇಟ್ಟಿ ದೂರ ಸುರಿತಾವ ಕಣ್ಣಾಗಿನ ನೀರ, ನಿನ್ನ ನೆನೆಸಿ ಅಳತನ ಹಿಡಕೊಂಡ ನಾ ಬೀರ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನರ್ಸರಿ. ನಾವಂತೂ ಬೆಳಗಾವಿಗೆ ಬಂದೇವು ಈಗ. ಬೆಳಗಾವಿ ಏನು ಭಾಳ ದೊಡ್ಡ ಸಿಟಿ ಏನಪ್ಪ ಕೇಳ್ಬೋದೆ, ಮತ್ತು ಯಾರು ಹಂಗೆ ಕಮೆಂಟ್ ಗಿಮೆಂಟ್ ಹಾಕಿರಿ. ಏನಿಲ್ಲ, ಸ್ವಲ್ಪ ಲಾಗ್ ಮಾಡ್ಬೇಕಂತೇಳಿ ಮಾಡಾಕತ್ತೀವಿ. ಭಾಳ ದಿವಸ ಆತ ಲಾಗ್ ಮಾಡಿರಲಿಲ್ಲ. ನಮ್ಮ ಹುಡುಗರೆಲ್ಲ ಶೂಟಿಂಗ್ ಅಲ್ಲಿ ಮಾಡಕತ್ತಾರ ನೋಡ್ರಿ. ಹೊಳ್ಳಿ ವಾಪಸ್ ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಇರೋದ ನಮ್ಗೆ ಪ್ಲೇಸ್ ಅಂದ್ರೆ ಇಲ್ಲಿ ಬೆಳಗಾವದಾಗ ಹೊನಗ ಹೊನಗ ತಕ್ಕ ನರ್ಸರಿ. ಹ್ಞೂ ಯಾವ ನಮ್ನಿ ನುಗ್ಸಾತಾರ, ಯಾವ ನಮ್ನಿ ಮಾಡತ್ತಾರ ನೀವೇ ನೋಡ್ರಿ.
ಅರವಣಿ ಹಿಡಿಲಿಲ್ಲ ಚೂರು ಅಲ್ಲಿ.
ಹ್ಞೂ ನೋಡ್ರಿ ಹೆಂಗೆ ಮಾಡಕತ್ತಾರ.
Hi friends,
ಏನ
Somu Kempatti singer ಅವರು
ಹಾಡಂತ ಐತೆ ಫುಲ್ ನಮ್ ಕಡೆ ಆ ಥರ.
Somu Kempatti singer
direct
ಕೈ ಮುಗ್ದ ನಿನ್ನ ಕೇಳಿದರ ಅಗಲಿಸಿ. ಹಾ, ಕರೆಕ್ಟ್ ನೋಡಿ.
Ready,
S
one two three start.
ಮುಗ್ದ ನಿನ್ನ ಕೇಳಿದರ ಅಗಲಿಸಿ ದೂರ. ಇನ್ನೇನ್ ಮೇಡ ಇನ್ನೊಮ್ಮೆ ಇನ್ನೊಂದ್ಸಲ ಕೇಳ್ಸಾಗಿಲ್ಲ.
ಹೆಸರು ಮಾಡಿದ್ರೆ ಏನಿರ್ತದ
ಹೆಸರಾಗತ್ರಿ ಫಸ್ಟ್ ನಮ್ಮ ಮೂವಿದಾಗ ಎಲ್ಲಾರು ಮಾಡ
ಬರಾದ್ರಿ ಹಿಡಿಯೋದಾಗ. ಇದು ಕ್ಯಾಮ್ರಾ ಬೇರೆ ರೀ.
ಅದ ಅದಕ್ಕ ಪವರ್ ಕೊಡ್ತೈತಿ.
Full ಹಾಡಾಕಿಲ್ರ ಅದ
ಫುಲ್ ಹಾಡಾಕಿದ್ದೀನಿ ಯೂಟ್ಯೂಬ್ನಾಗ ಫುಲ್ ಬಿಡ್ತೀನಿ.
ಈಗ ಬೋರ್ಡ್ ಹಚ್ಚ ದೊಡ್ಡ ಹಚ್ಚಿ ಏನ್ ನೋಡ ಬೋರ್ಡ್.
ಬೋರ್ಡಲ್ಲ ಏ ಲಾಗ್ ಹಾಕೊಂಡು ಮಸ್ತಾರ ಇವತ್ತು ನಂಗಾರ ನೋಡಿ.
ಹಾಕಲ್ಲ.
ಬೋರ್ಡು ಮಸ್ತ್ ಐತಿ ಅದು.
ಮತ್ತದು ಒಂದ್ ಅಡಿ.
ಎಲ್ಲರಿಗಿಂತ ಐದು ಆರು ಲಕ್ಷ ರೂಪಾಯಿ ತಿಂಗಳ ಪಗಾರ ಐತ್ರಿ ಅವಂಗ.
ಹ್ಮ್ ದಾಡಿದು ಬಾಳ ಬಿಟ್ಟೆ ಏನಪ್ಪ ಈಗ.
ಯಾರ
ತಿಂಗಳ ಐದು ಆರು ಲಕ್ಷ
ಹಾ.
ಮೊಬೈಲ್ದಾಗ ರೀ ಕ್ಯಾ.
ಶಿವಪುತ್ರ
ಅವ
ತಿಂಗಳಕ್ಕೆ ಐದು ಆರು ಲಕ್ಷ.
ಬಂದ್ರು ನೋಡ ಹಾಕೊಂಡ.
ಅಕ್ಕರು ಬರ್ರಿ.
ನಂಗೆ
ಟಾಟಾ
ಅಂತ
ಬಾಯ್ ಬಾಯ್.
ಬಾಯ್ ಬಾಯ್.
ನಾವು ಲಾಗ್ ಮಾಡತ್ತೀವ್ರಿ.
ಲೈವ್.
ಇಲ್ಲ ಇಲ್ಲ, ಲಾಗ್ ಸುಮ್ಮ ಹಂಗೆ ವಿಡಿಯೋ ಮಾಡ್ಕೊಂಬನ್ರಿ.
ಹ್ಮ್
ನರ್ಸರಿ ಎಲ್ಲ
ಲೈವ್.
ಲೈವ್ ಎಲ್ಲಿ ಹೋಗ್ತೀರಿ?
ಸಣ್ಣ ಮಾಡ್ಕೋರಿ, ಆ ಸಣ್ಣ ಮಾಡ್ಕೋರಿ, ಅಟ್ಟು ಉದ್ದದ.
ಹಾಂ, ಮತ್ತು ಇದು ಮುರಿತೈತೇನ್ರಿ ಇದು?
ಹಂಗಲ್ರಿ, ಸ್ವಲ್ಪ ಸಣ್ಣ ಮಾಡ್ಕೋರಿ, ಚಲೋ ಆಗ್ತೈತಿ ಸಣ್ಣ.
ಹಾಂ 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 ಹಿಂಗೇನ್ರಿ.
ಮಮ್ಮಿ.
ಬ್ಯಾಗಲ್ಲಿ ಇಡ್ತೇನೆ ನೋಡಿ ನಿಂದು.
ಅಕ್ಕ ಎಲ್ಲಿ ಹೋದ ಅಕ್ಕ?
ಅಕ್ಕ ಎಲ್ಲಿ ಹೋಗಿಳು?
ನಮ್ಮ ಅಕ್ಕ ಎಲ್ಲಿ ಹೋದ? ತೋಟದಾಗ ಕಳ್ಕೊಂಡ್ಲೆ ನೋಡಕ್ಕ.
ಹಾಯ್.
ಇಲ್ಲೂ ಐತ್ ನೋಡಪ್ಪ.
ಏ, ಯಾವ ಸಾಂಗ್ ಮಾಡೈತಿ? ಒಂದು ಸ್ವಲ್ಪ ಹಾಡು.
ಬಿಡ, ಒಂದ್ ಒಂದ್
ಯಾವ ಮಾಡ್ರ ನಮ್ಮ ಅಣ್ಣ ಕೇಳ್ರಿ.
ಏ ಬೇಡ, ಬಿಡ್ಬೇಕಾಯ
ತುಣಕ್ ಬಿಡ.
ನಮ್ ಕ್ಯಾ
ಬಿಡಿ.
ಒಂದ್ ತುಣಕ್ ಬಿಡ.
ಒಂದು ತುಣುಕ್ ಬಿಡ್ ನೀ ಅದನ್ನ.
ನಾ ಕ್ಯಾಮ್ರಾಮನ್ ಕೇಳ್ರಿ, ಅವರ ಶೂಟ್ ಮಾಡ್ತಿರ್ತಾರ.
ಗಪ್ ಗಪ್, ಈ ಕಡೆ ಬರ್ತೀನಿ ಗಪ್, ಈ ಕಡೆ ಬರ್ತೀನಿ ಗಪ್ ನಾ.
ಒಂದ್
ಕೇಳ್ರಿ ಹೇಳ್ರಿ.
ಹಾಂ, ನೀ ನೀ ಹಾಂ, ಯಾವ ಸಾಂಗ್?
ಏ ಒಂದ್ ತುಣಕ್ ಬಿಡ.
ಏ ಹೇಳು ಹೇಳು, ಅದನ್ನ ಮುಂದೆ
ನಾನೇ ಶೂಟ್ ಬಿಡ,
ಬಿಡ.
ಹಾಕ್ಬೇಕಾಗ್ತೈತಿ ಅಲ್ಲಿ.
ಅಲ್ಲಿ ಶೂಟ್ ಮಾಡ್ತಾನೆ ನೋಡಿ.
ಹಾಂ, ಇಲ್ಲ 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 ಇಲ್ಲ, ಈಗ ಹಾಡು ಹೇಳ ನೀ.
ಇರಾತ್ ಬಿಡ, ಒಂದ್ ತುಣಕ್ ಬಿಡ.
ಬೇಡ ಜೈ.
ಏ, ಹೆಂಗಿತ್ತು ಅದನ್ನ ಹೇಳ, ಹಾಡಲ್ಲ.
ಆಸ್ತಾನ ಅಪ್ರ.
ಬಿಡೋ ಮರ, ಇವೇ ಇವ್ ಲಾಗತ್ತು ಮತ್ತೆ.
ಯಾಕ? ಏ ಹುಲಿ,
ಕ್ಯಾಮ್ರಾ ಇದ್ರೆ ಮಾಡ್ತೀನಿ.
ಏ ಭಯ್ಯ,
ಇವ್ ಕಾಯ ಹಣ್ಣಾಗಿ ಬಿದ್ದಾವ.
ನೀ ಬಾಲಿ ಪೀಕೆ, ಏ ಪೀಕೆ.
ಅಕ್ಕಗಳು ಕರ್ರಿ.